ಹಲೋ, ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ವ್ಲಾಗ್ ಮುಂದೆ ಕಂಟಿನ್ಯೂಷನ್ ಆಗುತ್ತೆ. ಸೊ ಈ ಸ್ಟಾರ್ಟಿಂಗ್ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ನಾನು ಬಿಫೋರ್ ವೀಡಿಯೋಸೆಲ್ಲ ಹಾಕಿದ್ನಲ್ಲ, ತುಂಬ ಜನ ತುಂಬ ಭಯ ಪಟ್ಕೊಂಡು ಮೆಸೇಜ್ ಮಾಡ್ತಾಯಿದ್ದೀರಾ ಇನ್ಸ್ಟಾಗ್ರಾಮಲ್ಲೆಲ್ಲ. ಸೊ ದಯವಿಟ್ಟು ಹಾಗೇನೂ ಇಲ್ಲ, ಆ ಥರ ಏನೂ ತಿಳ್ಕೊಬೇಡಿ. ಸೊ ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ. ಏನಕ್ಕೆ ವಿಡಿಯೋ ಹಾಕಿಲ್ಲ ಸ್ಯಾಟರ್ಡೆ ಸಂಡೇ ಅಂತ ಹೇಳಿದ್ರೆ, ಸೊ ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತಲ್ಲ, ಕಸ್ಟಮರ್ ಜಾಸ್ತಿ ಇದ್ದರು ಆ್ಯಂಡ್ ಹೋಲ್ಸೇಲ್ ಅವರೆಲ್ಲ ಬರ್ತಾ ಇದ್ದಾರೆ ಮನೆಗೆ. ಆ ಕಾರಣದಿಂದ ನಾನು ವೀಡಿಯೋಸ್ನ ಹಾಕೋಕ್ಕಾಗಿಲ್ಲ. ಅದು ಬಿಟ್ಟು ನಾನು ತುಂಬ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ. ಯಾರೂ ತಲೆ ಕೆಡ್ಸ್ಕೊಬೇಡಿ. ಸೊ ಬಿಸ್ನೆಸ್ ಕಡೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ವಿಡಿಯೋ ಹಾಕಿರಲಿಲ್ಲ, ಅಷ್ಟೇ ಕಾರಣ, ಬೇರೆ ಏನೂ ಇಲ್ಲ. ಸೊ ಇವಾಗ ವಿಡಿಯೋ ನೋಡ್ಕೊಂಬನ್ನಿ. Hello, welcome back to my new vlog. Yes, ಎಲ್ರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆನೇ ಎದ್ದು, ನಾನು ಲೇಟಾಗಿದ್ದೆ, ನನಗೆ ಆಗ್ತಿರ್ಲಿಲ್ವಲ್ಲ, ಸೊ ಅದಕ್ಕೆ ನಾನು ಲೇಟಾಗಿದ್ದೆ. ಪ್ರಮೋದವರು ಎದ್ದು ಟಿಫನ್ ಮಾಡಿ, ಅಪ್ಪಗೆ ಸ್ನಾನ ಮಾಡಿಸಿ, ಸ್ಕೂಲಿಗೆ ಕಳಿಸಿ, ಗೊಂಬೆ ಎದ್ದೇಳಿಸಿ, ಗೊಂಬೆ 4 ದಿನದಿಂದ ಸ್ನಾನ ಮಾಡಿರಲಿಲ್ಲ. ಮನೇಲಿ ದೊಡ್ಡವರಿದ್ರೆ ಏನೋ ಸ್ನಾನ ಎಲ್ಲ ಮಾಡಿಸ್ತಾರೆ, ಕೇರ್ ಮಾಡ್ತಾರೆ, ಕೇರೆಲ್ಲ ಮಾಡ್ತಾರೆ ಅಂತ ಹೇಳ್ತೀರಲ್ಲ, ಗೊಂಬೆ 4 ದಿನದಿಂದ ಸ್ನಾನನೇ ಮಾಡಿರಲಿಲ್ಲ. ಯಾಕಂದರೆ ನಾನು ಮಾಡಿಸೋಣ ಅಂದ್ರೂ, ಸೊ ನಾನೊಬ್ಳಿಗೆ ಕೇರ್ ಇದ್ದಿದ್ದು ಅವಳ ಮೇಲೆ. ಸೊ ನಾನು ಮಾಡಿಸೋಣ ಅಂದರೆ because ನನಗೆ ಆಗ್ತಾ ಇರಲಿಲ್ಲ. ಆದ್ದರಿಂದ ಅವಳು 4 ದಿನದಿಂದ ಸ್ನಾನ ಮಾಡಿಸೋರೇ ಗತಿ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಎದ್ದು ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ವಾಶ್ ಮಾಡಿದೆ. ಪ್ರಮೋದ್ ಅವರು ತಿಂಡಿ ಎಲ್ಲ ಆದಮೇಲೆ ನನಗೆ ಬೇಗನೆ ತಿಂಡಿ ಕೊಟ್ಟರು, 9:30ಗೆಲ್ಲ ತಿಂಡಿ ಆಯಿತು ಅಪ್ಪು ಹೋದ ತಕ್ಷಣನೇ. ಆಮೇಲೆ ಮಧ್ಯಾಹ್ನ ಅಡುಗೆಗೆ ಅಂದ್ಬಿಟ್ಟು ಮಟನ್ ತರಿಸಿ, ಮಟನ್ ಸಾಂಬಾರು ಮತ್ತು ಮೊಟ್ಟೆ ಬೇಯಿಸಿದ್ದಾರೆ. ಚಿಕನ್ ತರಿಸ್ತಿದ್ರು, because chicken ನಾನು ತಿನ್ನೋಂಗಿಲ್ಲ ಇವಾಗಿರೋ ಸಿಚುವೇಷನಲ್ಲಿ. ಅದಕ್ಕೆ ಚಿಕನ್ ಬೇಡ ಅಂದ್ಬಿಟ್ಟು ಮಟನ್ ತರಿಸಿ ಮಟನ್ ಸಾಂಬಾರು ಮತ್ತು ಮೊಟ್ಟೆ ಹಾಕಿ ಮಾಡಿದ್ದಾರೆ. ಘಮ ಘಮ ಅಂತ ಇದೆ ಗೈಸ್. ಸೊ ಫ್ರೆಶ್ ಫ್ರೆಶ್ ಊಟ ಇವತ್ತಿಂದ. ಏನು ಸಾಂಬಾರು ಚೀನಿ ಅಂತ ಹೇಳಿದ್ರೆ ಬೇಳೆ ಸಾಂಬಾರು ಮಾಡಿದ್ದೀನಿ ಅಂತ, ಸೊಪ್ಪು ಕಟ್ ಮಾಡ್ಬಿಟ್ಟು ಬೇಳೆ ಸಾಂಬಾರು ಮಾಡಿದ್ದೀನಿ ಅಂತಾರೆ ಗೈಸ್. ನನಗೆ ರೇಗ್ಸೋಕ್ಕೆ ಅಂದ್ಬಿಟ್ಟು, because ನನಗೆ ಬೇಳೆ ಸಾರು ಅಂದರೆ ನನಗೆ ಒಂಥರ ಮಗ್ಚಿಟ್ಟು ಬಂದ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಈಗೆಲ್ಲ ಮುಗಿಸಿ ನೀಟ್ ಮಾಡಿ ಮನೆಯೆಲ್ಲ ಇವಾಗ ನಮ್ಮ ಬಿಸ್ನೆಸ್ ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ನನಗೇನು ಕಷ್ಟ ಅಂತ ಅನ್ನಿಸ್ತಲ್ಲ, ಈಸಿಯಾಗಿ ಹೋಗ್ತಾ ಇದೆ ಇವಾಗ. ಸೊ ಊಟ ಎಲ್ಲ ನೋಡಿ ಮಧ್ಯಾಹ್ನಕ್ಕೆ ಟೈಮ್ ಟೈಮ್ ಹೆಂಗೆ ಬರುತ್ತೆ ಇನ್ಮೇಲೆ ಅಂತ. ಅದೆಷ್ಟೇ ಬ್ಯುಸಿ ಇದ್ದರೂ ಪ್ರಮೋದ್ ಅವರು ಅವ್ರ ಕೆಲಸನೂ ಬಿಟ್ಟು ನನಗೆ ಫ್ರೆಶ್ ಊಟ ಕೊಟ್ಬಿಡಬೇಕು. ಇವಾಗ ಸಾಂಬಾರು ಮಾಡಿದ್ದಾರೆ, ರೈಸು ಕೂಡ ಮಾಡಿಲ್ಲ ಗೈಸ್. ಅವರು ಮಧ್ಯಾಹ್ನಕ್ಕೇ ಫ್ರೆಶ್ಶಾಗಿ ಬಿಸಿ ರೈಸ್ನ ಮಾಡಿ ತಂದು ಕೊಡ್ತಾರೆ. ಅಪ್ಪನು 1:30ಗೆ ಬರ್ತಾನೆ. ಈ ವೀಕ್ ಏನೋ 1:30 ಅಂತ, ನೆಕ್ಸ್ಟ್ ವೀಕಿಂದ Mute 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 mute.
ಓ, ಬರ್ತಿದ್ದಾರೆ ಅನ್ಸುತ್ತಮ್ಮ.
ರಿಸೀವ್ ಮಾಡು, ರಿಸೀವ್ ಮಾಡು.
ಬಂದಿದ್ದಾರೆ.
ಕ್ಲೀನ್ ಇದೆಯಾ ನೋಡು.
ಹಲೋ ಹಲೋ, ಹಾಂ, ನಾನು ಅವ್ರ ಹಸ್ಬೆಂಡ್ ಮಾತಾಡ್ತಿರೋದು, ಹೇಳಿ.
ಚೂರು ಹೊರಗಡೆ ಹೋಗಿ. ಆ್ಯಂಡ್ ಅಪ್ಪುಗೆ ನೆಕ್ಸ್ಟ್ ವೀಕಿಂದ ಮಧ್ಯಾಹ್ನ 3:30 ಗಂಟೆ ಇರುತ್ತೆ. ನೆನ್ನೆ ಅಪ್ಪು, ಅಮ್ಮ ನೀನೇನು ತಲೆ ಕೆಡ್ಸ್ಕೊಬೇಡ ಅಮ್ಮ, ನಾನೇ ಎದ್ದು ನಾನೇ ಸ್ನಾನ ಮಾಡ್ಕೊಂಡು ನಾನೇ ಹೋಗ್ತೀನಿ ಸ್ಕೂಲ್ಗೆ, ನೀನು ಆರಾಮಾಗಿರಮ್ಮ ಅಂತ ಇದ್ದ. ಎಷ್ಟು ಏಟ್ ತಿಂತಾ ಇದ್ದ ಗೊತ್ತಾ ಗೈಸ್? ಇವಾಗ ಅಷ್ಟೇ ಬುದ್ಧಿ ಕಲ್ತಿದ್ದಾನೆ. ಮತ್ತು ಪ್ರಮೋದ್ ಅವರು ಅಲ್ಲಿ ಟಿಫನ್ ರೆಡಿ ಮಾಡುವಾಗ ನಾನು ಮಲಗಿದ್ನಲ್ಲ, ಆ ಗೊಂಬೆನ ಅವನೇ ನೋಡ್ಕೋತಾ ಇದ್ನಂತೆ. ಸೊ ಖುಷಿಯಾಗತ್ತೆ ಮಕ್ಕಳು ನೋಡಿ ಹೆಂಗೆ ಅರ್ಥ ಮಾಡ್ಕೋತಾರೆ ಅಂದ್ಬಿಟ್ಟು. ಬಂದ್ರಾ ಪವಿ? ಬಂದ್ರಾ?
ಯಾರು?
ಅವರು.
ಓಡ್ತಾ ಇದ್ದಾರಂತ ಅದಕ್ಕೆ ಫೋನ್ ಮಾಡಿದ್ರು.
ಹೌದಾ? ಸೊ ಎಸ್ ಗೈಸ್, ಮೇಲ್ಗಡೆ ಹೋಗಿ ಸಿಗ್ತೀನಿ ನಾನು. Because ಇವಾಗ ಕಸ್ಟಮರ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಆ್ಯಸ್ ಎ ಫ್ರೆಂಡ್ ನನ್ನ ಸಬ್ಸ್ಕ್ರೈಬರ್ ಆಗಿದ್ರು ಅವರು. ಸೊ ಅದಾದಮೇಲೆ ಅವರೂ ಕಾಂಗ್ರೋನಲ್ಲೇ ತೋರಿಸ್ತಾ ಇದ್ದಿದ್ದು. ಸೊ ಅಲ್ಲಿ ಮೀಟ್ ಆಗಿದ್ವಿ ಒಂದು ಸಲ. ಅವರು ಯೂಟ್ಯೂಬರು, ಅವರೇನೋ ಶಾಪಿಂಗ್ ಅಂದ್ಬಿಟ್ಟು ಬರ್ತಾ ಇದ್ದಾರೆ. ನೇಮಿಂಗ್ ಸೆರೆಮನಿ ಇದೆ. ಅವ್ರಿಗೂ ಗರ್ಲ್ ಬೇಬಿ ಆಯಿತು ಅಲ್ಲೇ ಕಾಂಗ್ರೋನಲ್ಲೇ. ಸೊ ಅವರು ಬರ್ತಾ ಇದ್ದಾರೆ ನೇಮಿಂಗ್ ಸೆರೆಮನಿಗೆ, ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು. ನೆನ್ನೆನೇ ಬರಬೇಕಿತ್ತು, ಹುಣ್ಣಿಮೆ ಇತ್ತಲ್ಲ, ಅದಕ್ಕೆ ಬರೋಕ್ಕಾಗಿರಲಿಲ್ಲ. ಏ ನನ್ನ ಗೊಂಬೆ ನೋಡಿ, ಅದಕ್ಕೆ ಹೆಂಗೆ ನೋಡ್ತೀಯಾ? ಬುಡಿ ಬುಡಿ, ಯಾಕೆ ಹೆಂಗೆ ನೋಡ್ತೀಯಾ? ಬುಡಿ. ನಮ್ಮ ಗುರಾಯಿಸೋದು ಗೈಸ್ ಅದು ಇಲ್ಲಿ.
ಯಾಕೆ ಎತ್ಕೊಬಿಟ್ಟೆ ಅಂತ ಅವಳು ಅಲ್ಲೇ ಮಲ್ಕತ್ತೀನಿ ಅಂತ.
ಬೋಲು ಆಯ್ತು ಬೋಲು, ಬಗ್ಸ್ಬಾರ್ದಂಗೆ. ಏ ಕಚ್ಚರಿಗೆ ಇಟ್ಕೊಳ್ಳಿ ಇದಕ್ಕೆ.
ಟುಕ್ ಟುಕ್ ಟುಕ್.
ಇದು ಪೂಜೆ ಅವ್ರು ತಂದು ಕೊಟ್ಟಿರೋದು, ಮೇಕಪ್ ಪೂಜೆ ಅವರು. ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಗಿನಿಮಿನಿ ಚಿನ್ಮಿನ್ಕಿ ಚಿನ್ಮಿನ್ಕಿ ಚಿನ್ಮಿನ್ಕು ನಗುಲು. ಇವಾಗ ಎದೊಳ್ಳೈತಿ ಅದು, ಅದಕ್ಕೆ ಉಪ್ಪು ಅನ್ಕೊಂಬಿಟ್ಟೈತಿ ಮುಖ.
ಯಾಕೆ ಯಾಕೆ ಯಾಕೆ?
ಎಸ್ ಗೈಸ್, ವಿಡಿಯೋ ಮಾಡೋದು. ನಂದು ಗೊಂಬೆ ಆಟ ಆಡ್ತಾ ಇದೆ. ಆಯ್ತಾ? ಅಲ್ಲಿ ಬಿತ್ತಿತ್ತು ತುಂಬುತ್ತೈತಿ ತಬುತ್ತಿ ತುಬುತ್ತಿ ತುಬುತ್ತಿ. ಅಯ್ಯಯ್ಯ, ಇದೆಲ್ಲ ಇವತ್ತು ನಮ್ಮ ರ್ಯಾಕಿಗೆ ಬರುತ್ತೆ. ರ್ಯಾಕ್ ಇವತ್ತು ಬರುತ್ತೋ ನಾಳೆ ಬರುತ್ತೋ ನೋಡಬೇಕು. ಆ್ಯಂಡ್ ಅಲ್ಲೆಲ್ಲ ಇಟ್ಟಿದ್ದೀನಿ ಸೀರೆಗಳೆಲ್ಲ ಬಂದಮೇಲೆ ರ್ಯಾಕಿಗೆ ಹಾಕ್ಬಿಡ್ತೀನಿ. ಇವಾಗ ಇದೊಂದು ವಿಡಿಯೋ ಮಾಡಿದೆ. ಸೊ ಇದೆಲ್ಲ ತೋರ್ಸೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ. ಇನ್ನೇನು ಬರ್ತಾರೆ ಅಂದ್ಬಿಟ್ಟು ಪಾಪು ಇದೆ ಅವ್ರಿಗೂ ಅಲ್ವಾ, ಅದಕ್ಕೆ ಎಲ್ಲ ಮ್ಯಾಟ್ ಎಲ್ಲ ಹಾಕಿದ್ದೀವಿ. ಫೋನ್ ಮಾಡ್ತಾಯಿದ್ದೆ ಅಲ್ವ ಯಾರಿಗೂ?
ಹೋಗ್ತಾ ಇಲ್ಲ ಅಂಕಲ್ದು, ಅದೇ ಲೋಗೋ ಮಾಡ್ಸೋಕ್ಕೆ.
ಹ್ಞೂ, ಒಂದು ಲೋಗೋ ಬೇಕು ಇದರಿಂದ ಹಾಕ್ಕೊಳ್ಳೋಕ್ಕೆ, ಅದಕ್ಕೆ ಮಾಡಿಸ್ಕೊಡಿ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಫೋನ್ ಮಾಡ್ತಾ ಇದ್ದಾರೆ. PB collection ಅಂತ ಮಾಡಿಸ್ತೀಯಾ, ಭೂಮಿ ಭೂಮಿ ಕಲೆಕ್ಷನ್ ಅಂತ ಮಾಡಿಸ್ತೀಯ? ಏನು ಬಿಡಿ, ನೀನು ಹಿಡಿಯಲ್ಲ ಕಣೆ ನೀನು. ಬಿಡಿ, ಹೋಗಿ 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 ಬಿಡಿ, ಹೋಗಿ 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 ಬಿಡಿ, ಹೋಗಿ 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 ಬಿಡಿ, ಹೋಗಿ ಹೋಗಿ ಬಿಡಿ.
ಅಲ್ಲಿ ಏನು ಲೈಟ್ ಬರುತ್ತೆ ನೋಡ್ತಾ
ಪೊಡಿ ಅಂತ ಪೋಡಿದ ಯಾಕೆ ಹೆಂಗೆ ನೋಡ್ತೀಯಾ? ಅಯ್ಯೋ ಕತೆ ಹುಡುಗಿ.
ಸಿಕ್ತು ಈಗ.
ವಿಡಿಯೋ ಮಾಡ್ತೆ.
ವಾ, ಹಲೋ ಅಂಕಲ್, ಚೆನ್ನಾಗಿದ್ದೀರಾ?
Hi Chini, welcome to my vlog. ಆಯಿತಾ? ಹಾಂ.
643 Google Pay ಮಾಡ್ಬಿಡ್ಲಾ?
ಹ್ಞೂ.
ಇನ್ನೊಂದ್ಸಲ ಸ್ಕ್ಯಾನ್ ನಂಗೆ ವಾಟ್ಸಪ್ ಕೊಡ್ತೀರಾ ಯಾರಾದರೂ?
ಏನು ರಿಮೈನಿಂಗ್ ಇದೆ.
ಹಾಂ.
ಹಾಯ್, ಇವತ್ತು ಭೂಮಿ ಪಮ್ಮಿ ಕಲೆಕ್ಷನ್ ನಾವು ಒಂದೆಷ್ಟು ಸ್ಯಾರಿ ಶಾಪ್ ಮಾಡಿದ್ವಿ?
5 6 7.
7 ಸ್ಯಾರೀಸ್ ಶಾಪ್ ಮಾಡಿದೀವಿ. ಇಷ್ಟು ಜನ ಬಂದಿದ್ದೀವಿ 7 ಸ್ಯಾರಿ ಶಾಪ್ ಮಾಡಕ್ಕೆ.
ಇನ್ನೂ ಕಲೆಕ್ಷನ್ ಇದ್ದೀರಾ ತಗೋತಾ ಇದ್ರು.
ಪ್ರಾಬಬ್ಲಿ ನೆಕ್ಸ್ಟ್ ವೀಕ್ ನಂಗೆ ಒಂದು ಸ್ಯಾರಿ ಮಿಸ್ಸಿಂಗ್ ಇದೆ, ಅದು ನೆಕ್ಸ್ಟ್ ವೀಕ್ ಬಂದಾಗ ಹೇಳಿ.
ಹಾಂ ಹಾಂ.
ನಂಗೆ ಅದು ಬೇಕೇ ಬೇಕಾ ಕಾಂಬಿನೇಷನ್ ಸ್ಯಾರಿ.
ಯಾವುದು ಅದು?
ಹಾಫ್ ಆ್ಯಂಡ್ ಹಾಫಲ್ಲಿ ಕಳಿಸಿದ್ದಾರೆ ಫೋಟೋ.
ಆಯ್ತದ.
ಹ್ಞೂ.
ಈ ನಂಬರ್ನ
ಚಂದು.
ಏನು
ಅದು ಸ್ಮಾಲ್.
ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು ಪಾಪನ.
ನಿನ್ನ ಹತ್ರ 10 ಕ್ಯಾಶ್ ಇತ್ತಲ್ಲ.
ಎಲ್ಲಿ ಹೋಗ್ತಿದ್ಯಾ?
ಏನು?
ಫೋನಾ?
H U H U D H
ಹ್ಞೂ, ದುಡ್ಡು ಇಸ್ಕೊಳಕ್ ಬಂದವನು ಕೊಡು ಅಂತಾರೆ.
ಓ, ನೀನು ಮ್ಯಾನೇಜರಾ?
D H U.
ಮ್ಯಾನೇಜರಾ ಭೂಮಿ ಪಮ್ಮಿ ಕಲೆಕ್ಷನ್ಗೆ?
ಓನರ್.
ಇನ್ನೊಂದ್ಸಲ ಹೇಳಿ.
CHAN.
So S guys, ಅವರೆಲ್ಲ ಹೋದ್ಮೇಲೆ ಎಲ್ಲ ಜೋಡಿಸ್ಬಿಟ್ಟು ಪಟ್ ಅಂತ ಇವಾಗ ಊಟ ಹಾಕೊಂಡಿದ್ದಾರೆ ಪ್ರಮೋದ್ ಅವರು. 2:30 ಆಗಿದೆ ಟೈಮು. ಸೊ ಇವಾಗ ಊಟ ಮಾಡಬೇಕು. ಗೊಂಬೆ ಪಾಚ್ಕೊಂಡಿದ್ದಾಳೆ. ಫೋನ್ ಕಿತ್ಕೊ ಪಮ್ಮಿ ಅವನ ಹತ್ರ.
ಹಾಕೊಡ್ಲಾ ನಿಂಗೆ ಸಪ್ರೇಟಾಗಿ?
ರ್ಯಾಕವ್ರಿಗೆ ಫೋನ್ ಮಾಡಬೇಕಿತ್ತು. ಸಪ್ರೇಟ್ ಆಗ್ತಿದೆಯಾ? ಮಟನ್ ಚಾಂಬಾಡ್, ಮಟನ್ ಚಾಂಬಾಡ್ ಕಣೋ. ಹಾಂ, ಕೊಡ್ತೀನಿ. ಗೈಸ್, ಇನ್ನೇನು ಊಟ ಆಯಿತು. ಇವಾಗ ಮಜ್ಜಿಗೆ ಅಪ್ಪಗೆ ಬೇಕಂತ ತಗೊಳ್ಳೋ.
ತಗೋ, ನಿಂಗೆ ಇಡು.
ತಗೋ. ಗೈಸ್, ಅವಾಗಲೇ ಊಟ ಆಯಿತು ಆ್ಯಂಡ್ ವೀಡಿಯೋನೂ ಅಪ್ಲೋಡ್ ಮಾಡಾಯಿತು. ಬೆಳಿಗ್ಗೆ ಒಂದೇ ಹಾಕಿದ್ದು. ಆ್ಯಕ್ಚುಲಿ ಮನೆ ಹತ್ರನೇ ಬ್ಯುಸಿ ಇವಾಗ ಜಾಸ್ತಿ. ಲೊಕೇಶನ್ ಕಳಿಸಿ ಕಳಿಸಿ ಮನೆ ಹತ್ರ ಬರ್ತಾಯಿದ್ದಾರಲ್ಲ, ಸೊ ಮನೆ ಹತ್ರನೇ ಬ್ಯುಸಿ ಆಗಿಬಿಟ್ಟು ಆನ್ಲೈನ್ ಕಡೆಗೇ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆಗಿಬಿಡುತ್ತೆ ಅಲ್ವ ರೀ?
ಬಾ.
ಆ್ಯಂಡ್ ಇನ್ನೊಂದೇನೆಂದರೆ, ಫಿಶ್ ಟ್ಯಾಂಕ್ ಹೇಳ್ತಿದ್ನಲ್ಲ ಗೈಸ್, ನಾನು ವೀಡಿಯೋದಲ್ಲಿ ಹೇಳಿದ್ನಲ್ಲ, ನಮ್ಮ ರಿಲೇಟಿವ್ ಒಬ್ಬರು ನೋಡಿಬಿಟ್ಟು, ಸೊ ಅದೇ ಬಂಗಾರಪೇಟೆ ಇದಕ್ಕೆ ಹೋಗ್ತೀವಲ್ಲ ತಿನ್ನಲಿಕ್ಕೆ ಪಾನಿಪುರಿನ, ಅವ್ರು ಬೆಳಿಗ್ಗೆ ಕಾಲ್ ಮಾಡಿದರು, ಅಣ್ಣ ಫಿಶ್ ಟ್ಯಾಂಕ್ ನೋಡ್ತಾ ಇದ್ದೀರಾ ಸಿಸ್ಟರ್ ಅಂದರು. ಹ್ಞೂ ಅಣ್ಣ ಅಂದೆ. ಅದಕ್ಕೆ ವಿಡಿಯೋ ನೋಡಿದೆ, ಅದಕ್ಕೆ ಕಾಲ್ ಮಾಡಿದೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ಇಲ್ಲಿ ನಮ್ಮನೇಲೇ ಇದೆ ಹೊಸ ಅದು ಫಿಶ್ ಎಲ್ಲ ಇದೆ, ನಮಗೆ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ, ಬೇಕಾದ್ರೆ ನೀವೇ ತೊಗೊಂಡೋಗಿ, ಇವಾಗ ಹೊಸ ತಂದಿರೋದು ಅಂತ ಹೇಳಿದ್ರು. ಅದ್ರ ಪ್ರೈಸ್ ಬಂದು 11,000 ಸಮಥಿಂಗ್ ಏನೋ. ಹೊಸದು ತೊಗೊಳಕ್ಕೋದ್ರೆ ನೀವು 10,000 ಆ ಥರ ಆಗುತ್ತೆ. ಸೊ ಇದೇ ತೊಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಅದಕ್ಕೇ ಹೋಗ್ಬಿಟ್ಟು. ಸೊ ಅವರು ಒಂದು 4-5 ತೌಸಂಡ್ ಕೊಟ್ಬಿಟ್ಟು ತೊಗೊಂಡೋಗಿ ಅಂತಿದ್ದಾರೆ, ನೋಡಬೇಕು. ಹಾಗೆ ತೊಗೊಂಡೋಗಿ ಅಂತ ಅಂದ್ರಂತೆ, ಆಮೇಲೆ 4,000 ಕೊಟ್ಬಿಟ್ಟು ತೊಗೊಂಡೋಗಿ ಅಂತ ಏನೋ ಹೇಳಿದ್ರಂತೆ. ಅದಕ್ಕೆ ಸಂಜೆ ಮೇಲೆ ಬನ್ನಿ, ಪಾನಿಪುರಿ ಎಲ್ಲ ತಿನ್ಕೊಂಡು ಹಂಗೆ ಹೋಗ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟೊತ್ತಿಗಾಗುತ್ತಪ್ಪ ಬೇಗ ಅಂತ ಕಾಯ್ತಾ ಇದ್ದೀನಿ. ನನಗೇನೋ ಗೈಸ್, ಅದು ಬೇಕು ಅಂದರೆ ಬೇಕಷ್ಟೇ, ಏನಾರು ಆಗಿರಲಿ ಅದು ಬೇಕು ಅಂದರೆ ಬೇಕಷ್ಟೇ ನನಗೆ. ಆ ಥರ ನಾನು ಏನೋ ಒಂದು ಈಗ ಅಷ್ಟೇ ಸೈಟು ಹೇಳಿದ್ನಲ್ಲ ನೆನ್ನೆ ನಾನು, ಸೈಟ್ ಆ್ಯಕ್ಚುಲಿ ಸಿಂಗಲ್ ತೊಗೋಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು ನಮಗೆ. ಅದೇ ವಿಷಯದ ಮೇಲೆ ನಾವು ಬ್ಯಾಂಕು ಅದು ಇದು ಅಂತ ಓಡಾಡ್ತಾ ಇದ್ವಿ ಜಾಸ್ತಿ. ಅದನ್ನ ನನ್ನ ಫ್ಯಾಮ್ಲಿ ಹತ್ರನೂ ನಾನು ಯಾರ ಹತ್ರ ಶೇರೇ ಮಾಡಿಲ್ಲ. ಸೊ ನನಗೆ ಪ್ರಮೋದ್ ಅವ್ರಿಗೆ ಮಾತ್ರ ಆ ವಿಷಯ ಗೊತ್ತಿದ್ದು, ಸೆಕೆಂಡ್ ನಿಮಗೇನೆ ಗೊತ್ತಾಗಿದ್ದು ಅದು. ಅದೇ ವಿಷಯದ ಮೇಲೆ ನಾವು ಬ್ಯಾಂಕು ಅದು ಇದು ಅಂದ್ಕೊಂಡು ಓಡಾಡ್ತಾ ಇದ್ದೀವಿ. ಆಗುತ್ತೆ ಸದ್ಯದಲ್ಲೇ. ಬಟ್ ಸಿಂಗಲ್ ಸಾಕಾಗಲ್ಲ, ಸಿಂಗಲ್ ತೊಗೊಳೋದಾಗಿದ್ರೆ ನಾವು ಯಾವಾಗಲೂ ತೊಗೊಬೋದಿತ್ತು ಆ 30-40 ಸೈಟ್ನ. ಬಟ್ ಸಾಕಾಗಲ್ಲ ಅಂದ್ಬಿಟ್ಟು ನಾವು ಎರಡು ಸೈಟ್ ಡಬಲ್ ಸೈಟ್ನ ನೋಡ್ತಾ ಇದ್ವಿ. ಸೊ ಸದ್ಯದಲ್ಲೇ ಅವೆಲ್ಲ ರಿಜಿಸ್ಟ್ರೇಷನ್ ಆಗುತ್ತೆ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸಿಂದ. ಸೊ ನಾವು ಕಮಿಂಗ್ ಸೂನ್ ಮನೆ ಕಟ್ತೀವಿ. ತುಂಬ ಜನರ ಆಸೆ, ನನಗಿಂತ ನಿಮ್ಮೆಲ್ಲರ ಆಸೆ ನಾವು ಹೊಸ ಮನೆ ಕಟ್ಟಬೇಕು ಅನ್ನೋದು. ಸೊ ಆಗುತ್ತೆ ಅದು. ಆ್ಯಂಡ್ ಗೊಮ್ಮೆನೂ ಎದ್ಲು. ಇನ್ನೊಂದು 1 ಅವರ್ 2 ಅವರ್ ಓಡೋಣ ರೀ.
ಹಾಂ, ಏನು?
ಹಾಂ, 1 ಅವರ್ 2 ಅವರ್ ಓಡೋಣ.
ಏ, ಫಸ್ಟ್ ಇದೆಲ್ಲ ಮುಗಿಲಿಲ್ಲ.
ಗೈಸ್, ಸರ್ ಎಷ್ಟೊತ್ತು ನಮ್ಮ ಮನೆಗೆ ಫಿಶ್ ಟ್ಯಾಂಕ್ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. ಯಾರೋ ಕಮೆಂಟ್ ಮಾಡಿದ್ರು ಪಮ್ಮಿ, ಫಿಶ್ ಟ್ಯಾಂಕ್ ಮನೇಲಿ ಇಟ್ಕೋಬಾರ್ದು ಅಂತ. ಆ್ಯಕ್ಚುಲಿ ಇಟ್ಕೋಬೇಕು, ಪಾಸಿಟಿವ್ ಅದು, ಪಾಸಿಟಿವ್ ಇರುತ್ತೆ. ಏನಿದು ರೆಡಿಶ್ ಇದೆ.
ಹೇಳಿ, ಮೇ ಬಿ ಇವಳಿಗೆ ಈ ಬಟ್ಟೆ ಇರಿಟೇಷನ್ ಆಗ್ತಿದೆ ಅನ್ಸುತ್ತೆ.
ಏಯ್ ಹುಡ್ಗ, ಹುಡುಗಿ ಕಡೆ ನೀನು ಆ ಕಡೆ ಆಯ್ತಾರ ನನ್ನ ಹಿಂಗಂತಾರೆ.
ಅಲ್ಲಿ ಹಿಂಗೆ ನೋಡ್ತಾಳೆ.
ನೀವು ಹುಡುಗಿ ಕಡೆ, ಹುಡ್ಗಲಕ್ಕ ನೀವು ಹುಡುಗಿ, ನೀನು ಹುಡುಗಿ, ಹುಡುಗಿ ಕಣೆ ನೀನು ಹುಡುಗಿ. ನನ್ನ ಮಗ ನೋಡ್ತಾ ಇದ್ದಾನೆ ನೋಡಿ ಗೈಸ್. ಬೇಡ ನೀ ಹೋಗ್ಬಿಟ್ಟು ಬರಗಂಟ ಇದ್ರಲ್ಲಿ ಇರಲಿ ಅವಳು. ಗೈಸ್, ನಾವು ಇವಾಗ ಹೊರಗಡೆ ಹೋಗ್ಬೇಕಿತ್ತು. ಅಷ್ಟರಲ್ಲಿ ರ್ಯಾಕ್ ಅವ್ರು ಫೋನ್ ಮಾಡಿದ್ರು, ಬರ್ತಾ ಇದ್ದೀವಿ ಅಂತ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ, ಅದನ್ನು ರ್ಯಾಕ್ನ ಫಿಕ್ಸ್ ಮಾಡಿಸಿ ಹೋಗೋಣ ಅಂದ್ಬಿಟ್ಟು. Because ಕಂಪ್ಲೀಟಾಗಿ ಹರಡ್ಕೊಂಬಿಟ್ಟಿದ್ದೀವಿ, ಅಲ್ಲಿ ಅಲ್ಲಿ ಈ ಕಡೆ ಸೈಡು ಎಲ್ಲ ಹರಡ್ಕೊಂಬಿಟ್ಟಿದ್ದೀವಿ.
ಫಿಶ್ ಟ್ಯಾಂಕ್.
ರ್ಯಾಕ್ ಫಿಕ್ಸ್ ಮಾಡೋಕ್ಕೆ ಬರ್ತಾ ಇದ್ದಾರೆ.
ಇಲ್ಲೊಂದು ಗೃಹ ಪ್ರವೇಶ ನಡೀತಾ ಇದೆ. ಬಟ್ ನಮ್ಗೆ ಹೇಳೇ ಇಲ್ಲ ಗೈಸ್, ಹೇಳಿದರೆ ಖಂಡಿತ ಹೋಗ್ತಾ ಇದ್ದೆ ನಾನು.
ತಿನ್ಬೇಕಲ್ಲ ನಾನು ಗಬ ಗಬ ಅಂತ.
ಅವ್ರಿಗೆ ಏನಂತಂದ್ರೆ ಫಂಕ್ಷನ್ ಊಟ ಮಾಡಿ ತುಂಬಾ ದಿನ ಆಗ್ಬಿಟ್ಟಿದೆ.
ತುಂಬ ದಿನ ಆಗೋಯ್ತು.
ಇದು ಶನಿವಾರ ಭಾನುವಾರ ಗಂಗಾ ಅವರ ತಂಗಿ ಮದುವೆ ಇದೆ, ನಾನು ಹೋಗ್ಬಿಟ್ಟು ಬರ್ತಾ ಇದ್ದೀನಿ.
ನಾನು ಹೋಗ್ತೀನಿ
ನಾನು ಬರ್ತೀನಿ.
ಬೇಡ.
ಗೈಸ್. ನನಗೆ ಏನೂ ಗೊತ್ತಿಲ್ಲ, ಫಂಕ್ಷನ್ ಊಟ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ನಂಗೂ ಇಷ್ಟ.
ಹೋಗ್ತೀನಿ ಫಂಕ್ಷನ್ ಅಂದರೆ ಹೋಗ್ತೀನಿ ನಾನು. ಅದಕ್ಕೆ ನೋಡ್ತಾ ಇದ್ದೀನಿ, ಏನೇನಾರು ಗಮ್ಮನ್ನಿಸ್ತಾರ ಅಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ನಿಮ್ಮ ಮನೇಲಿ ಯಾರೋ ಇದ್ದಾರೆ ಅಂದ್ಕೊಂಡೆ ಪಮ್ಮಿ.
ಯಾವುದ್ರಲ್ಲಿ?
ಯಾವ ಮನೆ ಗೃಹ ಪ್ರವೇಶ ಹೇಳಿ? ಈ ಮನೆನಾ?
ಅದೇ ನಂಗೂ ಗೊತ್ತಾಗ್ತಾ ಇಲ್ಲ. ಗೃಹ ಪ್ರವೇಶ ಅಲ್ಲ ಅನ್ಸುತ್ತೆ, ಏನೋ ಬೇರೆ ಫಂಕ್ಷನ್ ಇದೆ.
ಏನೋ ಫಂಕ್ಷನ್ ಅನ್ಸುತ್ತೆ ಗೈಸ್, ಗೃಹ ಪ್ರವೇಶ ಅಲ್ಲ. ಇನ್ನು ಇಲ್ಲಿ ಯಾವ ಮನೇನೂ ಅಷ್ಟು ಫಿನಿಶ್ ಆಗಿಲ್ಲ. ಅವ್ರು ಬಂದು ಫಿಕ್ಸ್ ಮಾಡುವಾಗ ತೋರಿಸ್ತೀನಿ ಗೈಸ್. ನಾನು ಇವಾಗಲೇ ಫಸ್ಟ್ ಬರ್ತಾ ಇರೋದು, ನೋಡಿಲ್ಲ ನಾನು, ಇವಾಗ ನೋಡ್ತಾ ಇದ್ದೀನಿ. ವಾವ್,
ಚೇಂಜ್ ಮಾಡ್ಸಿದೀವಿ ಮನೇನ, ಮನೆ ಚೇಂಜ್ ಮಾಡ್ಸಿದೀವಿ, ಮನೆ ಚೇಂಜ್ ಇವಾಗ.
ಕೆಳಗಡೆಯಿಂದ ಗೈಸ್. ನಾನು ಎಷ್ಟೊತ್ತವರೆಗೂ ಕೆಳಗಡೆ ಇದೆ, ಅವರೆಲ್ಲ ಕೆಲಸ ಮಾಡ್ತಿದ್ರಲ್ಲ, ಇಲ್ಲಿರೋದು ಸರಿ ಹೋಗಲ್ಲ ಅಂದ್ಬಿಟ್ಟು ಮೇಲ್ಗಡೆಯಿಂದ. Nice, super. ಇಲ್ಲಿ ವಿಡಿಯೋ ಮಾಡಿದ್ರೆ ಸಕ್ಕತ್ತಾಗಿ ಬರುತ್ತೆ ಗೈಸ್. ಆರಾಮಾಗಿ ಸ್ಟಾಕ್ ಎಲ್ಲ ಇಟ್ಕೊಬೋದು, ಖುಷಿ ನನಗೀಗ. ಚೆನ್ನಾಗಿ ಬಂದಿದೆ ಗೈಸ್. ಇವಾಗ ನೋಡಿದ್ಮೇಲೆ ಅನಿಸ್ತಾ ಇದೆ ಪರವಾಗಿಲ್ಲ, 18,000 ವರ್ತ್ ಇದೆ ಇಷ್ಟಕ್ಕೆ ಅಂತ. ಆವಾಗಲೇ ತಂದಾಗ ಅವರು ಅಯ್ಯೋ ಇದಕ್ಕೆ 18,000 ಕೊಟ್ಬಿಟ್ನಾ, ಅಯ್ಯೋ ನಾನೇ ಯಾಮಾರ್ಬಿಟ್ನಾ ಅಂತಿದ್ದೆ. ಸೊ ಫೈನಲಿ ಲುಕ್ ಚೆನ್ನಾಗಿ ಬಂದಿದೆ, ಖುಷಿ ಆಯಿತು. ಆ್ಯಂಡ್ ಇವಾಗ ಪಾರ್ಸಲ್ ಬರ್ತಾಯಿದೆ, ಇಸ್ಕೋರಕ್ಕೆ ಹೋಗಬೇಕು. ಆ್ಯಂಡ್ ಸ್ವಲ್ಪ ಗೊಂಬೆಗೂ ಔಟ್ ಸೈಡ್ ಸುತ್ತಾಡಿಸ್ಕೊಂಡು ಹಾಗೆ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಅಮ್ಮ, ಫಿಶ್ ಟ್ಯಾಂಕ್.
ಮತ್ತು ಫಿಶ್ ಟ್ಯಾಂಕ್ ಬೇರೆ ನೋಡೋಕೆ ಹೋಗಬೇಕಿತ್ತು, ಅದು ಆಗಲಿಲ್ಲ. ಇವಾಗ ಮುಗಿಸಿದ್ದಾರೆ ಅವ್ರ ಕೆಲಸನ. 6 ಗಂಟೆಗೆ ಬಂದಿದ್ದು, 8:30 ಆಯಿತು. ಇಷ್ಟೊತ್ತು ಗಂಟೆನೂ ಮಾಡಿದ್ದಾರೆ, ನೀಟಾಗಿ ಮಾಡಿಕೊಟ್ಟಿದ್ದಾರೆ ಗೈಸ್, ಖುಷಿ ಆಯಿತು. ನಡಿ ನಿಂತ್ಕೊಂಡು ವೀಡಿಯೋ ಮಾಡೋದು.
ಅಮ್ಮ, ಏನಾರ ಇಟ್ಕೋಬೇಕು ಇಲ್ಲಿ.
ತುಂಬ ಗೇಜ್ ಇದೆ ಗೈಸ್, ತುಂಬ ಗೇಜ್ ಇದೆ, ಚೆನ್ನಾಗಿ ಬಂದಿದೆ, ಇಷ್ಟ ಆಯಿತು
ನಾನು ಕೊಟ್ಟೆ ಅದು ನಂಗೆ.
ಗೈಸ್. ಅಪ್ಪುಗೆ ಅಂದ್ಬಿಟ್ಟು ಆ್ಯಕ್ಚುಲಿ ಇವತ್ತು ಬಂದಿದ್ದು ಅವರು ಸ್ಯಾರಿ ತೊಗೊಂಡೋಗೋಕ್ಕೆ ಅಂದ್ಬಿಟ್ಟು, ದೀಪಿಕಾ ಸಿಸ್ ಅಂತ ಅವ್ರ ಹೆಸರು. ಏಯ್ ಅದು ಗೊಂಬೆ ಕೊಟ್ಟಿರೋದು ಕೊಡಿ, ಇಲ್ಲಿ ತೋರಿಸ್ತೀನಿ ವೀಡಿಯೋಗೆ. ಅಪ್ಪು, ಇನ್ನು ಗೊಂಬೆಗೆ ಕೈಗೆ 100 ರೂಪಾಯಿ ಕೊಟ್ಟು ಅದ್ರ ಜೊತೆಗೆ ನೋಡಿ ಅಪ್ಪುಗೆ ಏನೆಲ್ಲ ತಂದಿದ್ದಾರೆ ಅಂತ. ಚಿಪ್ಸು, ಬಿಸ್ಕೆಟು, ಮಹಾಲಕ್ಷ್ಮಿ ಸ್ವೀಟ್ ನಾವು ತಿನ್ನೋದು ಅಂದ್ಬಿಟ್ಟು ವಿಡಿಯೋ ನೋಡಿ ಮಹಾಲಕ್ಷ್ಮಿ ಸ್ವೀಟ್ ಎಲ್ಲ ತಂದಿದ್ದಾರೆ. ಇದನ್ನು ನಿನ್ನೆ ವಿಡಿಯೋಗೆ ಆ್ಯಡ್ ಮಾಡ್ತೀನಿ ನಾನು. ಅಪ್ಪು ಸ್ವೀಟ್ ಆಲ್ರೆಡಿ ತಿನ್ನಲ್ವ ಅಪ್ಪು ನೀನು?
ಎಸ್ ಗೈಸ್, ಇವಾಗ ಫಿಶ್ ಟ್ಯಾಂಕ್ ನೋಡೋಕೆ ಹೋಗ್ತಾ ಇದ್ವಿ. ಮತ್ತು ಪಾರ್ಸಲ್ ಕೂಡ ಬರ್ತಾ ಇದೆ.
ಅಮ್ಮ,
ಆಲ್ರೆಡಿ 10 ಓ ಕ್ಲಾಕ್ ಆಗಿದೆ. ಫಿಶ್ ಟ್ಯಾಂಕಿಗೆ ಇವಾಗ ಹೋಗ್ತಾ ಇದ್ವಿ. ಅವರು ಫ್ರೀ ಆಗಲಿ ಅಂದ್ಬಿಟ್ಟು
ಇದು ಪುಯ್ ಪುಯ್ ಅಂತ ನೋಡ್ದ.
ಎಲ್ಲ ಓಡ್ ಬಂದ್ಬಿಡ್ತಾರೆ ಈಚೆಗೆ.
ಅನ್ಸು.
ಅದಕ್ಕೇ ಫಸ್ಟು ಫಿಶ್ ಟ್ಯಾಂಕ್ ನೋಡಿಕೊಂಡು ಅಲ್ಲಿಂದ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾವು I think 10:30, 11 ಆಗುತ್ತೆ. ಸೊ ಹಂಗೆ ಪಾರ್ಸಲ್ ಇಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಬನ್ನಿ ಗೈಸ್, ಓಡೋಣ.
ಯಾರು ಇಲ್ಲ, ನೆಮ್ಮದಿ ಆಗಿರ್ಬೋದು ಮನೆಯಲ್ಲಿ.
ನಾನು ಏನು ಹೇಳಿಲ್ಲ, ಅವನೇ ಹೇಳ್ತಾವನೆ. ಇದು ನನಗೆ ಅವನಿಗ?
ಅವನು ಐಸ್ ಕ್ರೀಮ್ ಬೇಡ ಅಂದೆ, ಹಂಗಾರು ಐಸ್ ಕ್ರೀಮ್ ಇಸ್ಕೊಂಡ್ ಬಂದವ್ ನೋಡು.
ಅಯ್ಯೋ ಅಬ್ಬ, ನನ್ಗೆ ಇಸ್ಕೊಂಡೆ ನಾನು.
ನೋಡು, ನಿಮ್ಮಮ್ಮ ನಿಮ್ ಪಪ್ಪ ಎಲ್ಲ ಮಸಾಲೆ ಪುರಿ ಐಸ್ ಕ್ರೀಮ್ ತಿಂತಿದ್ದಾರೆ, ನೀನು?
ಏನ್ ತಿನ್ನಲ್ಲ.
ಅವಳೇನು ತಿನ್ನಲ್ಲ ಅಲ್ಲ ಮಗಳು?
ಅವಳು ಯೋಚನೆ ಮಾಡ್ತಿದ್ದಾಳೆ, ಎಲ್ಲಿದ್ದೀನಿ ನಾನು, ಎಲ್ಲಿದ್ದೀನಿ ನಾನು ಅಲ್ಲಮ್ಮ?
ಮಲಗ್ಬಿಟ್ಟಿದ್ಲು ಅದಕ್ಕೇನೆ.
ನಿದ್ದೆ ಮಾಡ್ತಾ ಇದ್ಲ ಅವಳು.
ಇರು ಅಮ್ಮ, ನೀರು.
ಹಾಂ, ಓಕೆ ಮಗನೇ, ನೀನೇ ತಿಂತಿದ್ಯಾ?
ಮಸಾಲೆ ಪಾನಿಪುರಿ ಖಾಲಿ.
ಹ್ಮ್, ಪಾನಿಪುರಿ ಜಸ್ಟ್ ಖಾಲಿ ಆಯ್ತು.
ಗೈಸ್, ಅಲ್ಲಿ ಫಿಶ್ ಟ್ಯಾಂಕ್ ಎಲ್ಲ ನೋಡಿಕೊಂಡು ನಾವು ಮನೆಗೆ ಹೋಗಿದ್ವಿ, ನೋಡಿದ್ವಿ. ಅದು ಕಲ್ಲು ಇಸ್ಕೊಂಬಂದಿದ್ದೀವಿ ಅಷ್ಟೇ. ಇವಾಗ ನಾಳೆ ತೊಗೊಳ್ಳೋಣ, ಇವಾಗ ಟೈಮ್ ಆಗುತ್ತೆ ನಮಗೆ ಪಾರ್ಸಲ್ ಹತ್ರ ಹೋಗಬೇಕು ಅಂದ್ಬಿಟ್ಟು. ಸೊ ನಾವು ಹೋದರೆ ಮಾತಾಡ್ಕೊಂಡು ಮಾತಾಡಿಕೊಂಡು ಟೈಮೇ ಹೋಗೋದು ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಇವಾಗ ಆಲ್ರೆಡಿ 11 ಓ ಕ್ಲಾಕು, 11:15ಗೆಲ್ಲ ಬಂದುಬಿಡ್ತಾರೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ಇಸ್ಕೊಳ್ಳೋಕ್ಕೆ ಪಾರ್ಸಲ್ನ. ಕಾಲ್ ಮಾಡಿದ್ವಿ, ಅದಕ್ಕೆ ಒಂದು ಕಾಲು ಗಂಟೆ ಬರ್ತೀವಿ ಅಂತ ಹೇಳಿದ್ದಾರೆ. ಬಂದ ತಕ್ಷಣ ಟೆಂಪೋಯಿಂದ ಪಟ್ ಅಂತ ಹಾಕ್ಸ್ಕೊಂಡು ಹೋಗ್ತಾ ಇರೋದನ್ನು. ಗೊಂಬೆ ಇಷ್ಟೊತ್ತವರೆಗೂ ಮಲಗಿತ್ತೆ, ಇವಾಗ ಎದ್ದಿದೆ. ಅಮ್ಮಂಗೆ ಗೊತ್ತಿತ್ತೈತೆ. ಅಪ್ಪ ಇಲ್ಲಿ ಫೋನ್ ಕೊಟ್ಬಿಟ್ಟೆನಾ? ಆ್ಯಕ್ಚುಲಿ ಇವಾಗ ಪ್ರೆಸೆಂಟ್ ನಾವು ಅಜ್ಜಿ ಮನೆ ಹತ್ರನೇ ಇದ್ದೀವಿ. ಬಟ್ ನಂಗೆ ಹೋಗೋಕ್ಕೆ ಇಷ್ಟ. ಆಂಟಿ ನಿದ್ದೆ ಮಾಡ್ತಾ ಇರ್ತಾರೆ, ಪಾಪ ಡಿಸ್ಟರ್ಬ್ ಆಗುತ್ತೆ. ಆಲ್ರೆಡಿ 11 ಓ ಕ್ಲಾಕ್ ಕರೆಕ್ಟಾಗಿ ತೋರಿಸ್ತೀನಿ. ಯಾಕೆ ಏನಾಗ್ತೀಯ ಬಡಿ ನೋಡಿ, 11 ಓ ಕ್ಲಾಕ್. ಅದು ಬೇಡ ಗೈಸ್, ಯಾರೋ ಮೆಸೇಜ್ ಮಾಡ್ತಾ ಇದ್ದಾರೆ. 10 ಗಂಟೆ 56 ನಿಮಿಷ, ಇನ್ನೊಂದು ಕಾಲು ಗಂಟೆ ಅಲ್ಲಿ ನಿಂತ್ಕೊಂಡ್ರೆ ಬರ್ತಾರೆ. ಕ್ಯಾಮ್ರಾಮ್ಯಾನ್ ಅಪ್ಪು, ಚಾಕ್ಲೇಟ್ ಎಲ್ಲ ಆಗಿದೆ ಮಗನೇ ದೊಂಡಿಗೆ.
ಮನೇಲಿ ತಿಂತಾ ಇದ್ದ, ಹಂಗೆ ಬಂದ್ಬಿಟ್ಟಿದ್ದಾನ ಅವನು.
ಅವು ಅದೆಲ್ಲ ನಾನು ಮಾಡಿರೋದು.
ಇಲ್ಲ, ಐಸ್ ಕ್ರೀಮ್ದಾ?
ಹಾಂ, ಹಿಂಗೋದ್ರೆ ಶ್ವೇತ ಅವ್ರ ಮನೆ. ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ನಾನು ಅರ್ಧ ನಿದ್ದೆಗೆ ಹೊಟ್ಟೋಗಿದ್ದೆ ಕಾರಲ್ಲಿ. ಗೊಂಬೆನೂ ಮಲ್ಕೊಂಬಿಟ್ಲು, ಅಪ್ಪನೂ ಮಲ್ಕೊಂಬಿಟ್ಟ. ಟೈಮ್ ಬಂದು 11 ಗಂಟೆ 53 ನಿಮಿಷ. ಫೈನಲಿ ಇವಾಗ ರೀಚ್ ಆಗಿದ್ದೀವಿ. ಅಲ್ಲಿ ಅಪ್ಪು ರೀ, ಮಲಗಿಸೋದಾಗ ಹಂಗೇನೆ.
ಏ, ಸುಸು ಮಾಡಿಸ್ದೆ ಮಲಗಿಸ್ಬಿಡ್ಲ.
ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.